ಯುದ್ಧವಿದ್ಯೆಯ ಪ್ರದರ್ಶನ ಅಲ್ಲಿಗೆ ಮುಗಿಯಿತು. ನೆರೆದಿದ್ದ ಜನ ಹೊರಟರು. ರಾಜಕುಮಾರರು ತಮ್ಮ ತಮ್ಮ ನಿವಾಸಗಳನ್ನು ಸೇರಿಕೊಂಡರು. ಅಂದು ನಡೆದ ಕರ್ಣನ ಪ್ರಸಂಗ ಮುಂದೆ ಜರುಗಲಿದ್ದ ಮಹಾಯುದ್ಧಕ್ಕೆ ನಾಂದಿ ಹಾಡಿತು. ಕರ್ಣನು ಪಾಂಡವರು ಕೌರವರೆಲ್ಲರಿಗೂ ಹಿರಿಯ ಎಂಬುದು ಯಾರಿಗೂ ತಿಳಿಯದ ವಿಷಯವಾಗಿತ್ತು. ಕರ್ಣ ಸಾಮಾನ್ಯನಲ್ಲ, ವೀರ, ಶೂರ, ಮಹಾಪರಾಕ್ರಮಿ. ಆದರೆ ಅವನಿಗೆ ಕಂಟಪ್ರಾಯವಾಗಿದ್ದುದು ಅವನಿಗೆ ತಿಳಿಯದ ಕುಲ. ವಾಸ್ತವದಲ್ಲಿ ಅವನು ಕುಂತೀದೇವಿಯ ಪುತ್ರ. ಆದರೆ ಬೆಳೆದದ್ದು ಸೂತಪುತ್ರನಾಗಿ ಅಧಿರಥನ ಮನೆಯಲ್ಲಿ. ಕರ್ಣ ವಿದ್ಯೆ ಕಲಿತದ್ದು ದ್ರೋಣನಿಗೂ ಗುರುವಾಗಿದ್ದ ಪರಶುರಾಮನ ಬಳಿ. ಕ್ಷತ್ರಿಯರನ್ನು ದ್ವೇಷಿಸುತ್ತಿದ್ದ ಪರಶುರಾಮ ತನಗೆಲ್ಲಿ ವಿದ್ಯೆಯನ್ನು ಹೇಳಿಕೊಡುವುದಿಲ್ಲವೋ ಎಂದು ಕರ್ಣ ತಾನು ಬ್ರಾಹ್ಮಣನೆಂದು ಹೇಳಿಕೊಂಡು ಪರಶುರಾಮನಲ್ಲಿ ಧನುರ್ವಿದ್ಯೆಯನ್ನು ಅಭ್ಯಾಸ ಮಾಡಿದ. ಪರಶುರಾಮ ನೆಚ್ಚಿನ ಶಿಷ್ಯನೇ ಆದ. ಒಂದು ದಿನ ಮಧ್ಯಾಹ್ನ ಪರಶುರಾಮ ಕರ್ಣನ ತೊಡೆಯ ಮೇಲೆ ತನ್ನ ತಲೆಯಿಟ್ಟು ಮಲಗಿ ನಿದ್ರಿಸುತ್ತಿದ್ದ. ಆಗ ಎಲ್ಲಿಂದಲೋ ಹಾರಿ ಬಂದ ದುಂಬಿಯೊಂದು ಕರ್ಣನ ತೊಡೆ ಕಚ್ಚಿ ರಕ್ತ ಹರಿಸಿತು. ತನ್ನ ತೊಡೆಯಿಂದ ರಕ್ತ ಹರಿದು ಹೋಗುತ್ತಿದ್ದರೂ ಗುರುಗಳ ನಿದ್ರಾಭಂಗವಾಗುವುದೆಂದು ಕರ್ಣ ತುಸುವಾದರೂ ಅಲುಗಾಡದೆ ಸುಮ್ಮನಿದ್ದು ಬಿಟ್ಟ. ತೊಡೆಯಿಂದ ಹೊರಬಂದ ರಕ್ತ ಕಡೆಗೆ ಪರಶುರಾಮನ ಕೆನ್ನೆಗೆ ತಗುಲಿದಾಗ ಎಚ್ಚರಗೊಂಡ ಪರಶುರಾಮ ಕರ್ಣನನ್ನು ಪ್ರಶ್ನಿಸಿದಾಗ ಕರ್ಣ, ತಮ್ಮ ನಿದ್ರೆಗೆ ಭಂಗ ತರಬಾರದೆಂದು ನಾನು ಸ್ವಲ್ಪವೂ ಅಲುಗಾಡದೆ ಇದ್ದು ಬಿಟ್ಟೆ ಗುರುಗಳೇ ಎಂದು ಸ್ವಾಭಾವಿಕವಾಗಿ ನುಡಿದ. ಆದರೆ ಪರಶುರಾಮನಿಗೆ ಬ್ರಾಹ್ಮಣನಾದವನು ಹೀಗೆ ನೋವು ಸಹಿಸಿಕೊಂಡಿರಲು ಸಾಧ್ಯವಿಲ್ಲ. ಇವನಾರೋ ಕ್ಷತ್ರಿಯನಿರಬೇಕು. ವಿದ್ಯೆ ಕಲಿಯುವ ಹಂಬಲದಿಂದ ಸುಳ್ಳು ಹೇಳಿ ನನಗೆ ಮೋಸ ಮಾಡಿದ್ದಾನೆ ಎಂದು ತಿಳಿಯಲು ಹೆಚ್ಚು ಹೊತ್ತು ಬೇಕಾಗಲಿಲ್ಲ. ಕರ್ಣ, ನೀನು ಬ್ರಾಹ್ಮಣನೆಂದು ಸುಳ್ಳು ಹೇಳಿ ನನ್ನನ್ನು ವಂಚಿಸಿದ್ದೀಯಾ. ನನ್ನಿಂದ ಕಲಿತ ಧನುರ್ವಿದ್ಯೆ ಎಲ್ಲವೂ ಅಗತ್ಯ ಬಂದಾಗ ನಿನಗೆ ಪ್ರಯೋಜನಕ್ಕೆ ಬರದೇ ಹೋಗಲಿ ಎಂದು ಶಾಪ ಕೊಟ್ಟ. ಬೆಚ್ಚಿ ಹೋದ ಕರ್ಣ. ಹಲವು ವರ್ಷಗಳ ಶ್ರಮ ನುಚ್ಚುನೂರಾಯಿತು. ಕರ್ಣ ಪರಶುರಾಮನಲ್ಲಿ ಕ್ಷಮೆಯಾಚಿಸಿದ. ಶಾಂತನಾದ ಪರಶುರಾಮ ಶಿಷ್ಯ ಕರ್ಣನ ನಿಷ್ಠೆ ಗುರುಭಕ್ತಿಗಳನ್ನು ಮನಗಂಡು, ಕರ್ಣ, ನೀನೊಬ್ಬ ಉತ್ತಮ ಶಿಷ್ಯನೆಂಬುದಕ್ಕಾಗಿ ಹೇಳುತ್ತೇನೆ. ನೀನು ವೀರನಾಗಿ ಮೆರೆಯಬಹುದು, ಆದರೆ ಮುಖ್ಯ ಸಂದರ್ಭದಲ್ಲಿ ಮಾತ್ರ ನಾನು ಉಪದೇಶಿಸಿದ ದಿವ್ಯಾಸ್ತ್ರ ಮಂತ್ರಗಳು ನಿನ್ನ ಸ್ಮರಣೆಗೆ ಬಾರದೆ ಹೋಗಲಿ. ಇನ್ನು ನಿನ್ನ ಮುಖ ತೋರಿಸಬೇಡ, ಎಲ್ಲಿಯಾದರೂ ತೊಲಗಿ ಹೋಗು ಎಂದು ಹೇಳಿ ಹೊರಟು ಹೋದ. ಕರ್ಣನ ಆಸೆ ಆಕಾಂಕ್ಷೆಗಳೆಲ್ಲ ಮಣ್ಣು ಪಾಲಾಯಿತು. ನಿರುಪಾಯನಾಗಿ ಗುರುಗಳ ಆಶ್ರಮದಿಂದ ಹೊರಬಂದ.
ಕರ್ಣ ಮಹಾದಾನಿಯೂ ಹೌದು. ದಾನಶೂರ ಕರ್ಣನೆಂದೇ ಅವನ ಖ್ಯಾತಿ. ಅವನಲ್ಲಿ ಬೇಡಿದವರು ಸಾಮಾನ್ಯರಲ್ಲ. ಇಂದ್ರನೂ ಇವರಲ್ಲಿ ಒಬ್ಬ. ಒಮ್ಮೆ ಇಂದ್ರ ಮುದುಕನ ವೇಷದಲ್ಲಿ ಕರ್ಣನ ಬಳಿಗೆ ಬಂದು ಆತನಲ್ಲಿ ಬೇಡಿದ. ಅವನಿಗೆ ಜನ್ಮತಃ ಬಂದಿದ್ದ ಕರ್ಣಕುಂಡಲಗಳನ್ನು, ಯುದ್ಧ ಕವಚವನ್ನು ಬಿಚ್ಚಿ ಮುದುಕನ ವೇಷದಲ್ಲಿದ್ದ ಇಂದ್ರನಿಗೆ ದಾನ ಮಾಡಿಬಿಟ್ಟ. ಮೆಚ್ಚಿದ ಇಂದ್ರ ತಾನಾರೆಂಬುದನ್ನು ಕರ್ಣನಿಗೆ ತೋರಿಸಿ ಅವನು ಕೊಟ್ಟ ದಾನಕ್ಕೆ ಪ್ರತಿಯಾಗಿ ಏನು ಬೇಕಾದರೂ ಕೇಳಿಕೊ, ಕೊಡುತ್ತೇನೆ ಎಂದ. ಕರ್ಣನಿಗೆ ತನ್ನ ತಂದೆ ಸೂರ್ಯನಿಂದಲೇ ಜನ್ಮರಹಸ್ಯ ತಿಳಿದಿತ್ತು. ಆದರೆ ಅರ್ಜುನನ ಮೇಲೆ ಅವನಿಗೆ ಎಲ್ಲೆಲ್ಲಿದ್ದ ಕೋಪ. ಅವನನ್ನು ಕೊನೆಗೊಳಿಸುವುದೇ ಗುರಿಯಾಗಿತ್ತು. ವೀರನಾದ ಅರ್ಜುನನನ್ನು ಕೊಲ್ಲಲು ಬೇಕಾದ ಶಕ್ತ್ಯಾಯುಧವನ್ನು ಇಂದ್ರನಿಂದ ಕೇಳಿ ಪಡೆದ. ಶಕ್ತ್ಯಾಯುಧ ಲೋಕಲೋಕಗಳನ್ನೆಲ್ಲ ಸುಟ್ಟು ಹಾಕುವಂಥ ಪ್ರಬಲ ಆಯುಧ. ಮೇಲಾಗಿ ಅದು ಪ್ರಯೋಗಿಸಿದಾಗ ವಿಫಲವಾಗುತ್ತಿರಲಿಲ್ಲ. ಇಂದ್ರನಿಗೆ ಇಚ್ಛೆ ಇಲ್ಲದಿದ್ದರೂ ಕರ್ಣನ ದಾನಶೂರತೆಯನ್ನು ಮೆಚ್ಚಿ ಅವನಿಗೆ ಶಕ್ತ್ಯಾಯುಧವನ್ನು ದಯಪಾಲಿಸಿದ. ಕರ್ಣ ಮುಂದೆ ಎಂದಾದರೂ ಈ ಆಯುಧವನ್ನು ಪ್ರಯೋಗಿಸಿ ಅರ್ಜುನನನ್ನು ನಾಶ ಮಾಡುತ್ತಾನೆ ಎಂದು ಅದನ್ನು ಜೋಪಾನವಾಗಿರಿಸಿದ್ದ. ಪಾಂಡವರೂ ಕೌರವರಿಗೂ ಮುಂದೊಮ್ಮೆ ಯುದ್ಧವಾಗುವುದು ನಿಶ್ಚಿತ ಎಂಬುದು ಅವನಿಗೆ ತಿಳಿದಿತ್ತು.